ಇದು ನಾವು ಸರ್ವೆ ಮಾಡ್ತಾ ಇರೋದು ಮುಸ್ಲಿಮರದು, ಹಿಂದೂಗಳದು, ಕ್ರಿಶ್ಚಿಯನ್ರದು ಅಲ್ಲ. ನಾವು ಸರ್ವೆ ಮಾಡ್ತಾ ಇರೋದು ಎಲ್ಲ 7 ಕೋಟಿ ಜನರದು. ಎಲ್ಲ 7 ಕೋಟಿ ಜನರ ಸೋಷಲ್ ಸ್ಟೇಟಸ್ ಏನಿದೆ, ಎಜುಕೇಷ್ನಲ್ ಸ್ಟೇಟಸ್ ಏನಿದೆ, ಎಕನಾಮಿಕ್ ಸ್ಟೇಟಸ್ ಏನಿದೆ ಅಂತ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಆ ಬೇಸಿಸ್ ಮೇಲೆ ಇವರು ಇಷ್ಟು ಹಿಂದುಳಿದವರು ಇದ್ದಾರೆ, ಇಷ್ಟು ಕಡಿಮೆ ಇದೆ, ಇಷ್ಟು ಹೆಚ್ಚಿದೆ, ಇವರು ಹಿಂದುಳಿದವರಲ್ಲ, ಈಗ ಮುಂದೆ ಹೋದವರಾಗಿದ್ದಾರೆ ಅಂತ ನಾವು ಒಂದು ರಿಪೋರ್ಟನ್ನು ಜನ್ರೇಟ್ ಮಾಡಿ ಗೌರ್ಮೆಂಟಿಗೆ ಕಳಿಸ್ತೀವಿ. ಸೊ ಅದಕ್ಕೆ ನನ್ನಿಂದ ಯಾವ್ದು ಬರೆಸ್ಬೇಕು, ಏನು ಬರೆಸ್ಬೇಕು ಅಂತ ತಿಳುವಳಿಕೆ ಕೊಡೋ ಅವಶ್ಯಕತೆ ಇಲ್ಲ. ಸೆಲ್ಫ್ ಡಿಕ್ಲರೇಷನ್ನು ಅವರಿಗೆ ಏನು ಸೂಕ್ತ ಅಂತ ಕಾಣ್ತದೆ ಅದನ್ನೇ ಬರೆಸ್ಬೇಕು. ಯಾರಾದರೂ ಇದು ಬರ್ಸಿ ಅದು ಬರ್ಸಿ ಅಂತ ಹೇಳಿದರೆ ಅದರಿಂದ ತೊಂದರೆಗಳೇ ಜಾಸ್ತಿ ಹೊರತು ಅದರಿಂದ ಯಾರಿಗೂ ಅನುಕೂಲ ಆಗೋಲ್ಲ. ನಿಮ್ಮ ಸ್ವಂತ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಿ, ಸೊ ನಿಮಗೆ ಏನಿದೆ ಅದನ್ನೇ ಕೊಡಬೇಕು, ಸತ್ಯವಾಗಿರೋದೇ ಕೊಡಬೇಕು. ಯಾರು ಅವ್ರು ಹೇಳಿದರು, ಈ ಲೀಡ್ರ್ ಹೇಳಿದರು, ಹೀಗೆ ಬರ್ಸಿ ಅಂತಂದರೆ ಕೊನೆಗೆ ಅವರಿಗೆ ತೊಂದರೆ ಆಗೋ ಸಾಧ್ಯತೆ ಇದೆ. ಅದಕ್ಕೆ ಏನು ಅವರಿಗೆ ಕರೆಕ್ಟ್ ಇದೆ ಅದನ್ನೇ ಬರೆಸ್ಲಿಕ್ಕೆ ಹೇಳಿ. ಇಲ್ಲ, ಎಲ್ರಿಗೂ ಯಾವ ಧರ್ಮ ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ನವ್ರು ನೋಟಿಫೈ ಮಾಡಿದ್ದಾರೆ. ಅದರಲ್ಲಿ 7-8 ಧರ್ಮಗಳನ್ನು ಮೆನ್ಷನ್ ಮಾಡಿದ್ದಾರೆ ನೋಟಿಫಿಕೇಷನ್ನಲ್ಲಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್. ಸೊ ಅದು ಯಾವ ಧರ್ಮದಲ್ಲಿ ಬರ್ತದೆ ಅದು ಬರ್ಕೊಳ್ಬೇಕು. ಹಿಂದೂ ಆದರೆ ಹಿಂದೂ ಅಂತ ಬರೆಸ್ಕೊಳ್ತಾರೆ, ಕ್ರಿಶ್ಚಿಯನ್ ಆದರೆ ಕ್ರಿಶ್ಚಿಯನ್ ಅಂತ ಬರೆಸ್ಕೊಳ್ತಾರೆ. ಕೆಲವರು ಅದನ್ನು ಹೇಳಬಾರ್ದು ಅಂತ ಹೇಳಿ ಬೇರೆ ಬರ್ಸಿದ್ರು ಕೆಳಗೆ ಇತರೆ ಕಾಲಮ್ ಇದೆ, ನಾಸ್ತಿಕ ಅಂತಲೂ ಇದೆ. ಅವೆಲ್ಲ ಚಾಯ್ಸ್, ಯಾವುದು ಕಂಪಲ್ಷನ್ ಇಲ್ಲ. ನೀವು ಅದನ್ನು ಯಾವುದು ಹೇಳಬೇಕು ಅದನ್ನು ಹೇಳಿದರೆ ಅದನ್ನು ಬರ್ಕೊಳ್ತಾರೆ. ಸೊ ಅದರಿಂದ ಅದನ್ನು ಬರಿಬೇಕು ಇದನ್ನು ಬರಿಬೇಕು ಅಂತ ಇಲ್ಲ. ನಿಮಗೆ ಒಂದು ಧರ್ಮ ಇದೆ ಅಂತ ತಿಳ್ಕೊಂಡ್ರೆ ಅದು ಯಾವ ಧರ್ಮ ಅಂತ ಬಂದವಾಗ ನೀವು ಬರಿಬೋದು. ಆ ಲೀಸ್ಟ್ನಲ್ಲಿ ನಿಮ್ಮ ಧರ್ಮ ಇಲ್ಲದಿದ್ದರೆ ಇತರೆ ಕಾಲಮ್ನಲ್ಲಿ ಬರಿಬೋದು. ಅಥವಾ ನನ್ನ ಧರ್ಮವನ್ನು ಹೇಳಲಿಕ್ಕೆ ಇಚ್ಛಿಸೋದಿಲ್ಲ ಅಂತ ಒಂದು ಕಾಲಮ್ ಇದೆ, ಅದರಲ್ಲೂ ಬರ್ಕೊಳ್ಬೋದು. ಸೊ ಅದರಿಂದ ಏನೂ ತೊಂದರೆ ಇಲ್ಲ ಯಾರಿಗೂ, ಏನೂ ಅದರಿಂದ ಯಾರಿಗೂ ಅಫೆಕ್ಟ್ ಆಗೋದಿಲ್ಲ.